ಶ್ವೇತಾ ನಾಯಕ್, ಹರೇ ಕೃಷ್ಣ. ಗುರುಗಳೇ, ಮನುಷ್ಯ ಜೀವಿ ಮುಂದಿನ ಜನ್ಮದಲ್ಲೂ ಮನುಷ್ಯನಾಗಿ ಹುಟ್ಟುತ್ತಾನ? ಖಂಡಿತ ಇಲ್ಲ. ಮನುಷ್ಯನಾಗಿ ಒಂದೋ ಈ ಜನನ ಮರಣ ಚಕ್ರದಿಂದ ಆಚೆ ಹೊರಟೋಗ್ತಾನೆ, ಇಲ್ಲ ಮತ್ತೆ ಎಂಬತ್ನಾಲ್ಕು ಲಕ್ಷ ಥರದ ಜೀವರಾಶಿಗಳಾಗಲಿಕ್ಕೂ ಒಂದೊಂದು ಪುಣ್ಯದ ಗಂಟು ಬೇಕು. ಕ್ರಿಮಿಕೀಟ ಆಗ್ಲಿಕ್ಕೆ ಅದರದೇ ಆದ ಭಾ ಅದರದೇ ಆದ ಪುಣ್ಯ ಪಾಪ, ಅದರ ಲೆಕ್ಕಾಚಾರದ ಮೇಲೆ ಅವನು ಇನ್ನೊಂದು ಗ್ರಹದಲ್ಲಿ ಇನ್ನೊಂದು ಲೋಕದಲ್ಲಿ ಜನಿಸ್ತಾನೆ, ಅಥವಾ ಇದೇ ಲೋಕದಲ್ಲಿ ಇದಕ್ಕಿಂತ ಹೀನ ಜನ್ಮದಲ್ಲಿ ಜನಿಸ್ತಾನೆ. ಅಂದರೆ ಏನಾಗ್ಬಿಡುತ್ತೆ, ನಾವು ಧರ್ಮ ಧರ್ಮ ಸತ್ಯ ಒಳ್ಳೆಯದು ಯಾವುದು, ಧರ್ಮ ಯಾವುದು, ಪುಣ್ಯ ಯಾವುದು, ಇದು ಕಂಡುಕೊಳ್ಳುವಷ್ಟರಲ್ಲೇ ಮೂರ ಹತ್ತು ಹದಿನೈದು ಜನ್ಮಕ್ಕೆ ಆಗುವಷ್ಟು ಪಾಪ ಮಾಡಿಬಿಟ್ಟಿರ್ತೀವಿ. ಆಮೇಲೆ ಎಲ್ಲ ಸರಿ ಜ್ಞಾನ ಬಂದು ತಿಳುವಳಿಕೆ ಬಂದು ಏನೋ ಒಂದಿಷ್ಟು ಒಳ್ಳೇದು ಮಾಡ್ಲಿಕ್ಕೆ ಹೋಗ್ತೀವಿ, ಅಷ್ಟೊತ್ತಿಗೆ ಆಯಸ್ಸೆ ಮುಗಿದೋಗುತ್ತೆ. ಹಾಗಾಗಿ ನಮ್ಮ ಹಿರಿಯರು ಒಂದು ಮಾತು ಹೇಳ್ತಾರೆ, ಮನುಷ್ಯನಾಗಿ ಹುಟ್ಟಿದವನು ಮತ್ತೆ ಮನುಷ್ಯನ, ಅದಕ್ಕೆ ಮನುಷ್ಯ ಧರ್ಮ ಜನ್ಮವನ್ನು ದುರ್ಲಭ, ಮತ್ತೆ ಮತ್ತೆ ಸಿಗಲ್ದ್ರಪ್ಪ ಅಂತ. ಅದಕ್ಕೆ ದಾಸರು ಏನೇ ಹೇಳಿದ್ರು, ಎಂಥ ಮಾನವ ಜನ್ಮ ಏನು ಮಾಡ್ಕೊಂಡ್ಬಿಟ್ಟಿದ್ರಪ್ಪ, ಇಂಥ ಜನ್ಮ ಮತ್ತೆ ಸಿಕ್ಕೀತೇಂದ್ರಪ್ಪ, ಸಿಗಲ್ಲ, ಹ್ಮ್ ಸಾಧ್ಯನೇ ಇಲ್ಲ. ಮತ್ತೇನು ಮಾಡೋದು? ಏನು ಮಾಡಲಿಕ್ಕಾಗಲ್ಲ, ಬಂದಿದ್ದು ಅನುಭವಿಸಬೇಕು. ನಾನು ಭಯ ಹುಟ್ಟಿಸ್ತಾ ಇಲ್ಲ. ಈಗ ಈಗ ನೀವು ನಿರ್ಧಾರ ಮಾಡಿದ್ರೂ ಕೂಡ ಭಗವಂತನ ಆಶ್ರಯವನ್ನು ಪಡೆದು ಭಗವಂತನಲ್ಲಿ ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಂಡು, ಭಗವಂತ ಇಷ್ಟು ದಿನ ಗೊತ್ತಿದ್ದು ಗೊತ್ತಿಲ್ಲದೆ ಏನು ನಾನು ಬರೀ ಲೌಕಿಕವಾದ ಸುಖಗಳಿಗೆ ಆಸೆಪಟ್ಟು ನನ್ನ ನಿಜವಾದ ನಾನು ಯಾರು, ನನ್ನ ಆತ್ಮದ ಅರಿವು, ನನ್ನ ಆತ್ಮ ದರ್ಶನ, ಆತ್ಮ ಸಾಕ್ಷಾತ್ಕಾರ ಮಾಡಿಕೊಳ್ಳೋದನ್ನು ಬಿಟ್ಟು ಯಾವ ಹಣ, ಅಂತಸ್ತು, ಅಧಿಕಾರ, ಐಶ್ವರ್ಯ, ನೀವು ರಾಜಕೀಯಕ್ಕೆ ಹೋಗಿ, ನೀವು ಸಿನಿಮಾ ಮಾಡಿ, ನೀವೆಲ್ಲ ಮಾಡಿ, ಆದರೆ ಧರ್ಮವನ್ನು ಬಿಟ್ಟು ಮಾಡುವುದು ಬೇಡ. ರಾಜಕೀಯದಲ್ಲಿ ಯಾರಾದರೂ ಒಂದು ರೂಪಾಯಿ ಇನ್ನೊಬ್ಬರು ಹಣಕ್ಕಾಸೆ ಪಡೆದೆ ಒಂದು ರೂಪಾಯಿ ಜನರ ಹಣ ಬಂದ ಸಂಬಳಕ್ಕೆ ಮಾತ್ರ ಕೆಲಸ ಮಾಡೋನು ಒಬ್ಬ ಇದ್ದಾನ ಈ ಜಗತ್ತಲ್ಲಿ. ಎಲೆಕ್ಷನ್ ಟೈಮಲ್ಲೇ ಐದಾರು ಕೋಟಿ ಹತ್ತಿಪ್ಪತ್ತು ಕೋಟಿ ಖರ್ಚು ಮಾಡೋದು ಯಾಕೆ ಅಂದರೆ ಅಧಿಕಾರಕ್ಕೆ ಬಂದರೆ ಅದನ್ನು ಗಬ್ರಕೊಳ್ಬೋದು ಅಥವಾ ಕೆರ್ಕೊಳ್ಬೋದು ಅಂತ. ಹಾಗಾಗಿ ನಾವು ಈಗ ನೋಡಿ, ಮಹಾಭಾರತದಲ್ಲಿ ಧರ್ಮರಾಯನಂತಹ ಸತ್ಯಸಂಧನಿಗೂ ನರಕನೇ ಆಯಿತು. ಯಾಕೆ ನರಕದಲ್ಲಿ ಯಾಕೆ ನನಗೆ ನರಕ ಆಯಿತು ಅಂತ ಕೇಳಿದಾಗ ಅಲ್ಲಿ ಹೇಳ್ತಾರೆ, ನೋಡಪ್ಪ ನೀನು ರಾಜ್ಯವನ್ನು ಆಳದೆ, ಒಟ್ಟಿನಲ್ಲಿ ನೀನೊಬ್ಬ ರಾಜನಾಗಿ ರಾಜಕೀಯದಲ್ಲಿದ್ದೆ ಹೌದಲ್ವಾ? ರಾಜಕೀಯದಲ್ಲಿದ್ದವನು ಗೊತ್ತಿಲ್ಲದೋ ಗೊತ್ತಿಲ್ಲದ ಅವನು ನರಕಕ್ಕೆ ಹೋಗಲೇಬೇಕು ಅಂತ. ರಾಜಕೀಯ ಅನ್ನೋದು ಅದೊಂದು ನರಕದ ಬಾಗಿಲು ಬಾಗಿಲು ಅಂತ. ಯಾಕಂದ್ರೆ ಅವನು ಮಾಡದೆ ಹೋದ್ರು ಮಾಡಿಸ್ತಾರೆ ಅವನಿಗೆ.
ಏನು ಹೈಕೋ ಹೈಕಮಾಂಡು ಯಾರೋ ಒಬ್ರು ಮಾಡಿಸ್ತಾರೆ, ಏಯ್ ನೀನು ಪ್ರಾಮಾಣಿಕನ, ಹಂಗಾರೆ ನೀನು ರೈಟ್ ಹೇಳು, ನೀನು ಬೇಡ ರಾಜಕೀಯಕ್ಕೆ ಅಂತಾರೆ. ಹಾಗಾಗಿ ಈ ಮನುಷ್ಯನಾಗಿ ಹುಟ್ಟಿ ಈ ಜನ್ಮದ ಸಾರ್ಥಕತೆ, ಈ ಜನ್ಮ ಎಷ್ಟು ಪವಿತ್ರವಾದದ್ದು. ಅದಕ್ಕೆ ಹೇಳ್ತಾರೆ, ನಾವು ಈ ಹಿಂದೆ ಹತ್ತಾರು ಜನ್ಮಗಳನ್ನು, ನೂರಾರು ಜನ್ಮಗಳನ್ನು, ಲಕ್ಷಾಂತರ ಜನ್ಮಗಳನ್ನು ಎತ್ತಿದ್ದೀವಿ. ಅಲ್ಲಿ ಏನೋ ಒಂಚೂರು ಪುಣ್ಯ ಕೆಲಸ ಮಾಡಿದ್ದೀವಿ, ಅಥವಾ ಪುಣ್ಯ ಆಲೋಚನೆ ಮಾಡಿದ್ರು ಅದು ಪುಣ್ಯವೇ. ಕರ್ಮ ಮಾತ್ರ ಪುಣ್ಯ ಕೊಡಲ್ಲ, ಕರ್ಮದ ಒಳ್ಳೆಯ ಶುದ್ಧ ಆಲೋಚನೆ, ಭಗವಂತನ ಚಿಂತನೆ ಕೂಡ ನಮಗೆ ಪುಣ್ಯವನ್ನೇ ಕೊಡುತ್ತೆ, ಅಥವಾ ಇರುವ ಕರ್ಮಗಳನ್ನು ನಾಶ ಮಾಡುತ್ತೆ ಹೊರತು ಪಾಪವನ್ನಂತೂ ಕೊಡುವುದಿಲ್ಲ. ಅದಕ್ಕೆ ನಿಜವಾದ ಸನ್ಯಾಸಿ, ನಿಜವಾದ ಜ್ಞಾನಿ, ನಿಜವಾದ ಭಗವಂತನ ಭಕ್ತ ಏನು ಬೇಡ್ಕೊಳ್ತಾನೆ ಅಂದರೆ, ಭಗವಂತ ನನ್ನ ಪುಣ್ಯದ ಕೊಡವನ್ನು ಹೆಚ್ಚಿಸಪ್ಪ ಅಂತ ಬೇಡ್ಕೊಳ್ಳಲ್ಲ. ಭಗವಂತ ನನಗೆ ಪುಣ್ಯವೂ ಬೇಡ ಪಾಪವೂ ಬೇಡ, ಇರೋ ಬರೋ ಪುಣ್ಯ ಪಾಪ ಎಲ್ಲ ಸುಟ್ಟು ಕರಕಲಾಗಿ ನಾನು ಇನ್ನೇನೂ ಪುಣ್ಯ ಉಳಿಸ್ಕೊಳ್ಬಾರ್ದು, ಇನ್ನೇನೂ ಪಾಪ ಉಳಿಸ್ಕೊಳ್ಬಾರ್ದು. ಆ ಏನೂ ಇಲ್ಲದೆ ಇದ್ದಾಗ ನನಗೆ ಭಗವಂತನ ಅಥವಾ ವೈಕುಂಠಕ್ಕೋ ಅಥವಾ ಕೈಲಾಸಕ್ಕೋ ನನಗೆ ಹೋಗ್ಲಿಕ್ಕೆ ಸಾಧ್ಯ. ನಂದು ಇನ್ನೂ ಏನೋ ಪುಣ್ಯ ಪಾಪ ಇದೆ ಅಂದರೆ ನಾನು ಮತ್ತೆ ಅದಕ್ಕೆ ತಕ್ಕಂಗೆ ಯಾವುದೋ ಒಂದು ಜೀವದಲ್ಲಿ ಹುಟ್ಟಲೇಬೇಕು, ಯಾವುದೋ ಒಂದು ಯೋನಿಗಳಲ್ಲಿ ಹುಟ್ಟಲೇಬೇಕು ಅಂತ. ಹಾಗೆ ಮನುಷ್ಯನಾಗಿ ಹುಟ್ಟಿದವನು ಬಹುತೇಕ ಅವನು ಮತ್ತೆ ಮನುಷ್ಯನಾಗಿ ಹುಟ್ಟೋದಿಲ್ಲ, ಹುಟ್ಟುತ್ತಾನೆ, ಆದರೆ ಮತ್ತೆ ಸಾವಿರಾರು ನೂರಾರು ಲಕ್ಷಾಂತರ ಜನ್ಮಗಳಾದ ಮೇಲೆ. ಅದಕ್ಕೆ ಈ ಮನುಷ್ಯ ಜನ್ಮವನ್ನು ಸಾರ್ಥಕಪಡಿಸಿಕೊಳ್ಳ್ರಪ್ಪ, ಧರ್ಮ, ಸತ್ಯ, ನ್ಯಾಯ ಇದಕ್ಕೂ ಇದಕ್ಕೆ ಬಾಗ್ ತಲೆ ಬಾಗ್ರಪ್ಪ ಅಂತ ಯಾಕೆಲ್ಲ ಮಹನೀಯರು ಬಂದು ಹೇಳೋದ್ರು? ಅಷ್ಟು ಸುಲಭ ಅಲ್ಲ ಅದು. ಹ್ಞೂ ನನ್ನ ಪ್ರಕಾರ ನಾವು ಯಾರನ್ನ ಇವತ್ತು ಇಲ್ಲಿವರೆಗೂ ಓ ಇಂಥ ಮಹನೀಯರಿದ್ದರು, ಇಂಥ ಅದ್ಭುತವಾದ ಮಹಾತ್ಮರಿದ್ದರು ಈ ಲೋಕದಲ್ಲಿ, ಅವರೆಲ್ಲರೂ ಕೂಡ ಮೋಸ್ಟ್ಲಿ ಇನ್ನೊಂದು ಜನ್ಮದವರೆಗೂ ಅವರು ಹೋಗಿರಲ್ಲ, ಅವರೆಲ್ಲ ಮುಕ್ತರಾಗಿರ್ತಾರೆ ಅಥವಾ ಇದಕ್ಕಿಂತ ಎತ್ತರದ ಸ್ಥಾನದಲ್ಲಿ ಇರ್ತಾರೆ. ಬಟ್ ಈ ಭೂಲೋಕದಲ್ಲಿ ಬರಲಿಕ್ಕೆ ಅವರು ಅದಕ್ಕಿಂತ ಎತ್ತರದ ಸ್ಥಿತಿಗೆ ಅವರು ಹೋಗಿರ್ತಾರೆ. ಈಗ ಕೃಷ್ಣ ಮತ್ತೆ ಹುಟ್ಟು ಬಾರಪ್ಪ, ಮಹಾತ್ಮ ಗಾಂಧಿ ಮತ್ತು ಬಾರಪ್ಪ, ಭಗತ್ ಸಿಂಗ್ ಮತ್ತು ಬಾರಪ್ಪ, ರಾಮಕೃಷ್ಣ ಪರಮಹಂಸ ಮತ್ತು ಬಾರಪ್ಪ, ವಿವೇಕಾನಂದರೇ ಬುದ್ಧರೇ ಮತ್ತು ಬಾರಪ್ಪ, ಇಲ್ಲ ಬರಲ್ಲ. ಹೆಂಗೆ ಬರ್ತಾರೆ ಅವರು? ಇಡೀ ಜೀವನವನ್ನು ಮೋಕ್ಷಕ್ಕೋಸ್ಕರ ಅಥವಾ ಧರ್ಮಕ್ಕೋಸ್ಕರ ಅಥವಾ ಮನುಷ್ಯತ್ವದ ದಾರಿಯಲ್ಲಿ ಬಂದವರು, ಅಹಿಂಸೆಯ ದಾರಿಯಲ್ಲಿ ಬಂದವರು ಮತ್ತೆ ಇಲ್ಲಿಗೆ ಬರಬೇಕಾ? ಇಲ್ಲ, ಅವ್ರು ಬರಲ್ಲ. ನಾವು ಭ್ರಮೆ ಇಟ್ಕೊಂಡಿದ್ದೀವಿ ಮತ್ತು ಬಾರ. ಅವರಂಥವರು ಹುಟ್ಟು ಬರ್ತಾರೆ, ಸಾಧ್ಯ ಇರ್ಬೋದು. ಅವರು ಹ್ಮ್ ಆ ಆತ್ಮಗಳು ಎತ್ತರದ ಸ್ಥಿತಿಗೆ ಹೋದಾಗ, ಅಂದರೆ ಈ ಈ ಲೋಕದಿಂದ ಪಾತಾಳವೂ ಇದೆ, ಊರ್ಧ್ವ ಲೋಕ ಅಥವಾ ಪಾತಾಳ ಲೋಕ, ಎತ್ತರಕ್ಕೆ ಹೋಗೋರು ಇದ್ದಾರೆ, ಪಾತಾಳಕ್ಕೆ ಹೋಗೋರು ಇದ್ದಾರೆ.
ಪಾತಾಳ ಅಂದರೆ ಕೆ ಭೂಮಿಯಿಂದ ಕೆಳಕ್ಕೆ ಅಂತ ಅಲ್ಲ, ಮನುಷ್ಯನಿಗಿಂತ ಕೆಟ್ಟ ಅಥವಾ ಒಂಚೂರು ಹೀನ ಜೀವಿಯಾಗಿ ಹುಟ್ಟುತ್ತಾರೆ, ಅಥವಾ ದೇವತೆಗಳಾಗಿಯೂ ಗಂಧರ್ವರಾಗಿಯೂ ಅಥವಾ ಇನ್ನೇನೋ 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 ಸ್ಥಾನದಲ್ಲಿ ಹುಟ್ಟುತ್ತಾರೆ ಅಂತ. ಅಂತಿಮವಾಗಿ ಮೋಕ್ಷ ಅದು ಬಹಳ ದೂರದ ಕತೆ. ಇದು ನಿಮಗೊಂದು ಕಟ್ಟುಕತೆ ಅಂತ ಅನ್ನಿಸ್ಬೋದು. ಸೃಷ್ಟಿ ಇರೋದೇ ಹೀಗೆ, ನಮ್ಮ ಧರ್ಮ ಅದನ್ನು ಸಾರಿ ಹೇಳುತ್ತೆ. ಎಂತೆಂಥ ಮಹನೀಯರು ಹೇಳುವುದರ ಅದನ್ನು. ಹಾಗಾಗಿ ಬೆಳಕಿನ ಹಾದಿ, ನೀವು ಎಷ್ಟೊತ್ತು ಪೂಜೆ ಮಾಡ್ತೀರಾ, ಎಷ್ಟು ಮಂತ್ರಗಳು ನಿಮಗೆ ಗೊತ್ತು, ಭಗವದ್ಗೀತೆ ಎಷ್ಟು ಸತಿ ಓದಿದ್ದೀರಾ, ಯಾವುದು ಮುಖ್ಯ ಅಲ್ಲ. ಲೋಕ ಕಾರುಣ್ಯ, ಲೋಕದ ಕುರಿತು ಕರುಣೆ ಇರಬೇಕು. ಅಯ್ಯೋ ಪಾಪ ಪಾಪ ಅನ್ನೋದು ಬರಬೇಕು. ನನಗೆ ಮೊದಲಿಂದಲೂ ಅದೊಂದು ರೂಢಿ, ನಮ್ಮ ಗುರುಗಳು ಹೇಳೋರು, ಯಾರ್ದಾದ್ರೂ ಕಷ್ಟ ಕಂಡು ಅಯ್ಯೋ ಪಾಪ ಹಂಗಂದಾಗಿದೆಯಲ್ಲ, ಅದು ನಿನ್ನ ಪುಣ್ಯದ ಕೊಡ ಹೆಚ್ಚುತ್ತಾ ಹೋಗುತ್ತೆ. ಒಂದು ಆ್ಯಂಬುಲೆನ್ಸು ರಸ್ತೆಯಲ್ಲಿ ಏನು ಹೂ ಅಂತ ಹೋಗ್ತಾ ಇದೆಯಾ ಅಂದ್ಕೊಳ್ಳಿ, ನಿಮ್ಗೆ ಅದ್ರೊಳಗೆ ಯಾರಿದಾರೋ ಗೊತ್ತಿಲ್ಲ, ಬಟ್ ಯಾರೋ ಒಬ್ಬ ರೋಗಿ ಇದ್ದಾನೆ. ಭಗವಂತ ಆ ರೋಗಿಯನ್ನು ಕಾಪಾಡಪ್ಪ, ಅವ್ರ ಮನೆಯವ್ರಿಗೆ ಆ ನೋವನ್ನು ತಡ್ಕೊಳ್ಳೋ ಶಕ್ತಿ ಕೊಡಪ್ಪ. ಅವ್ರಿಗೆ ಗೊತ್ತಿಲ್ಲ ಯಾರು ಅಂತ, ಬಟ್ ಪ್ರಾರ್ಥಿಸಬೇಕು. ಅದು ಲೋಕಕಾರುಣ್ಯ. ಗೊತ್ತಿದ್ದವ್ರಿಗೆ ಮಾತ್ರ ಅಯ್ಯೋ ನನ್ನ ಮಗನನ್ನು ಕಾಪಾಡು, ನನ್ನ ಹೆಂಡತಿಯನ್ನು ಕಾಪಾಡು, ಅದಕ್ಕೇನು ದೊಡ್ಡ ಶಕ್ತಿ ಬೇಕಿಲ್ಲ, ಅಲ್ಲಿ ಸ್ವಾರ್ಥ ಇರುತ್ತೆ, ಬೇಳ್ಕೊಳ್ತೀವಿ. ಗೊತ್ತಿಲ್ಲದವ್ರಿಗೂ ಅಯ್ಯೋ ಭಗವಂತ ಕಾಪಾಡಪ್ಪ, ಎಲ್ಲಾದರೂ ಸುನಾಮಿ ಪ್ರಳಯ ಭೂಕಂಪಗಳಾದರೆ ಅಯ್ಯೋ ಭಗವಂತ ಅವ್ರನ್ನೆಲ್ಲ ಕಾಪಾಡಪ್ಪ, ನಮ್ಮ ದೇಶದವರೇ ಎಲ್ಲ ಆದರೂ ಪ್ರಾರ್ಥಿಸ್ತೀವಿ. ಅದು ನಿಜವಾದ ಲೋಕ ಕಾರುಣ್ಯ. ಹ್ಞೂ ಈ ಬುದ್ಧಿ ನಮಗೆ ಬರಬೇಕು. ಈ ಈ ಈ ಈ ರೀತಿಯಲ್ಲಿ ನಾವು ಬದುಕಿದ್ರೆ ಕೆಟ್ಟ ಜನ್ಮಕ್ಕಂತೂ ಹೋಗಲ್ಲ, ಇದಕ್ಕಿಂತ ಉತ್ತಮ ಜನ್ಮಕ್ಕೆ ಹೋಗ್ತೀವಿ ಅಂತ ಯೋಚನೆ ಮಾಡಿ. ಹೆಂಡತಿಗೋಸ್ಕರ ತಪ್ಪು ಮಾಡಿದವರಿದ್ದಾರೆ, ಪ್ರೇಯಸಿಗೋಸ್ಕರ ತಪ್ಪು ಮಾಡಿದವರಿದ್ದಾರೆ, ಯಾರ್ಯಾರೋ ಇವ್ರು ಯಾರಿಗೋ ಒಳ್ಳೆಯವರಾಗಿ ಕಾಣಲಿಕ್ಕೆ ಮನುಷ್ಯ ಜನ್ಮವನ್ನೇ ನಾವು ನಿಕೃಷ್ಟ ಮಾಡ್ಕೊಳ್ಳೋದ್ರ ಬದಲು, ಇಲ್ಲಪ್ಪ ನಾನು ಭಗವಂತನ ಸ್ಮರಣೆ ಮಾಡ್ತಾ ಲೋಕದಲ್ಲಿ ಹಸ್ದವ್ರಿಗೆ ಅನ್ನ ಕೊಡೋದು, ಬಾಯಾರದವ್ರಿಗೆ ನೀರು ಕೊಡೋದು, ಕಷ್ಟದಲ್ಲಿದ್ದವ್ರಿಗೆ ಹೆಗಲು ಕೊಡೋದು, ಕೆಟ್ಟ ಆಲೋಚನೆಗಳನ್ನು ಬಿಟ್ಟು ಎಲ್ಲರನ್ನ ಸಹೋದರ ಸಹೋದರಿಯಂತೆ ನೋಡಿ ಕಟ್ಕೊಂಡು ಹೆಂಡತಿಗೆ ಗೌರವಾನ್ವಿತವಾಗಿರಬೇಕು, ಕಟ್ಕೊಂಡು ಗಂಡನಿಗೆ ನಿಯತ್ತಾಗಿರಬೇಕು, ಹುಟ್ಟಿಸಿದ ಮಕ್ಕಳಿಗೆ ತಮ್ಮ ಕರ್ತವ್ಯ ಮಾಡಬೇಕು, ಇಷ್ಟು ಏನೇನು ಮಾಡಬೇಕು ಅಷ್ಟು ಮಾಡಿ, ಭಗವಂತ ನೀನು ಕೊಟ್ಟಿದ್ನೆಲ್ಲ ಮಾಡಿದ್ದೀನಿ ಕಣಪ್ಪ, ನನಗೆ ಪ್ರಮೋಷನ್ ಕೊಡು ಅಂದರೆ ಕೊಡ್ತಾನೆ. ನಾನು ಯಾವುದೂ ಮಾಡದೆ ಬರೋ ಇರೋ ಬರೋ ಜವಾಬ್ದಾರಿನೆಲ್ಲ ಕೈ ಬಿಟ್ಬಿಟ್ಟು ನಾನು ಯಾವುದೋ ಇಂದ್ರಿಯ ಸುಖಕ್ಕೆ ಭಾಗಿಯಾಗಿ ಕೂತ್ಕೊಂಡ್ಬಿಟ್ಟೆ ಅಂದರೆ, ಹೋಗು ಮಗ ನೀನೇನು ಮತ್ತೆ ಕೇಳಿಕೆ ಅಂತ ದೂಕ್ತಾನೆ ಭಗವಂತ. ಹ್ಞೂ ಹೌದಲ್ವಾ? ಹಾಗಾಗಿ ಮನುಷ್ಯ ಜನ್ಮ ಸಿಕ್ಕಾಗ ಬಹುತೇಕ ಸಾರಿ, ಯಾಕಂದರೆ ಅವನಿಗೆ ಚಪಲಗಳು ಜಾಸ್ತಿ ಆದಾಗ ಆ ಮನುಷ್ಯ ಜನ್ಮವನ್ನು ಉತ್ಕೃಷ್ಟವಾಗಿ ಬಳಸ್ಕೊಳ್ಳೋದನ್ನು ಅವನು ಮರೆತು ಬಿಡ್ತಾನೆ. ಯಾಕಂದರೆ ಇಂದ್ರಿಯಗಳು ಅವನನ್ನು ಕೆಳಗಡೆಗೆ ನೂಕುತ್ತವೆ. ಹೆಣ್ಣು, ಹೊನ್ನು, ಮಣ್ಣು ಅಥವಾ ಯಾವುದೋ ಇಂದ್ರಿಯ ಸುಖಕ್ಕೆ ಆಸೆ ಬಿದ್ದು ಅವನು ಆ ಜನ್ಮವನ್ನು ಶ್ರೇಷ್ಠಪಡಿಸಿಕೊಳ್ಳುವುದರ ಬದಲು ಕಾಂತ ಅನ್ನೋ ಸ್ಥಿತಿಗೆ ಬಂದುಬಿಡ್ತಾನೆ. ಅಂದರೆ ಯಾವುದೋ ಸುಖಕ್ಕೆ ಆಸೆ ಬಿದ್ದಾಗ ಅವನು ನರಳಲೇಬೇಕು. ಆಗ ನರಳಾಟ ಮತ್ತೆ ಅಧೋಗತಿ ಕರ್ಕೊಂಡು ಹೋಗುತ್ತೆ. ಆಯ್ತವ, ಅದಕ್ಕಿನ್ನೂ ಉಪನಿಷತ್ತಿನ ಕತೆಗಳಿದ್ದಾವೆ, ಇನ್ನೊಮ್ಮೆ ಯಾವಾಗಾದರೂ ಹೇಳ್ತೀನಿ. ಬಟ್ ಇಷ್ಟು ಮಾತ್ರ ತಿಳ್ಕೊಂಡಿರಿ. ಹಾಗಂತ ನಾವು ಅಯ್ಯೋ ನಾನು ಮನುಷ್ಯನಾಗಿ ಹುಟ್ಟೋಲ್ವಾ, ನಾನು ಈಗಾಗಲೇ ಎಷ್ಟೊಂದು ಪಾಪ ಮಾಡಿದ್ದೀನಿ ಅಂದ್ಕೊಳ್ಬೇಡಿ. ಈಗ ಮನಸ್ಸು ಮಾಡಿದ್ರೂ ನಿಮ್ಮ ಮುಂದಿನ ಅಷ್ಟು ಆಯಸ್ಸನ್ನು ಧರ್ಮಕ್ಕೆ, ಒಳ್ಳೆಯ ಆಲೋಚನೆಗೆ ಮುಡಿಪಿಡಿ. ಕರ್ತವ್ಯ ಮಾಡಿ, ವ್ಯವಹಾರ ಮಾಡಿ, ಎಲ್ಲವನ್ನು ಏನು ಮಾಡ್ತಿದ್ರು ಎಲ್ಲವನ್ನು ಮಾಡಿ. ಆದರೆ ಅಲ್ಲೆಲ್ಲೂ ಅಪ್ರಮಾಣಿಕತೆಗೆ ಅಥವಾ ಮೋಸಕ್ಕೆ, ದರೋಡೆ ಅಥವಾ ಕುತಂತ್ರಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಭಗವಂತ ಕೊಟ್ಟದ್ದನ್ನು ಸರಿಯಾಗಿ ನಿಭಾಯಿಸಿ ಅಷ್ಟು ಮಾಡ್ತಾ ಹೋಗಿ, ಭಗವಂತ ನಿಮ್ಗೆ ಒಳ್ಳೇದು ಮಾಡಲಿ.